ಸಂಜನಾ ಮತ್ತೆ ನೀವು ಅವರು ಪ್ರಪೋಸ್ ಮಾಡಿದ್ರು ಅಂತ ಹೇಳಿದ್ರಿ, ಅಲ್ಲಿಂದ ಹೇಳಿ ಅವತ್ತೇನಾಯ್ತು
ಹಾಂ, ಓಕೆ. ಹಾಂ, ಅಲ್ಲಿಂದ ಅಂತ ಅಂದರೆ ಅವತ್ತು ನಾನು ಸ್ವಲ್ಪ ಇದಾಯಿತು, ಎಮೋಷನ್ ಆಯಿತು. ಯಾಕೆ ಹುಡುಗಿ ಈ ಥರ ಹೇಳ್ತಾ ಇದ್ದೆ, ಚಿಕ್ಕ ಹುಡುಗಿ ಅಂತ ನನಗೂ ಅನಿಸ್ತು ಆ ಮನಸ್ಸಲ್ಲಿ. ಆ ಟೈಮಲ್ಲಿ
ನಿಮ್ಗೆ? ಅವಾಗ ಲವ್ ಬರ್ಲಿಲ್ಲ ಅವಳು, ಆ ಹುಡುಗಿ ಪ್ರಪೋಸ್ ಮಾಡಿದಾಗ?
ಸ್ಟಾರ್ಟಿಂಗ್ ಬರ್ನಿಲ್ಲ. ಯಾಕೆ ಇನ್ನು ಅವಳಿಗೂ ನನಗೂ ತುಂಬ ಒಂದು 10 years different ಇತ್ತು. ಇನ್ನು ಚಿಕ್ಕವಳು ಅಂತನೋ ಅಂತಂದ್ರು. ಆ ಲಾವಣ್ಯ ಅನ್ನೋರು ತುಂಬ ಒಳ್ಳೆಯವರು ಒಬ್ಬ, ಅವ್ರ ಬಗ್ಗೆ ನಾನು ಕೆಟ್ಟದಾಗ ಮಾತಾಡಲ್ಲ.
ಈ ಲಾವಣ್ಯ ಯಾರು?
ಆ ರಘು ಮಿಸಸ್
ರಘು ಸಂಜನಾ ಅವರ ಇನ್ನೊಬ್ಬ ಚಿಕ್ಕಪ್ಪ.
ಚಿಕ್ಕಪ್ಪ,
ಓಕೆ.
ಆ ಸ್ವಾಮಿಯ ತಮ್ಮನ್ನ ಮಿಸ್ಸಸ್
ಅವರು ನಿಮಗ್ ಸಪೋರ್ಟ್ ಮಾಡ್ತಿದ್ರು?
ಸಪೋರ್ಟ್ ಮಾಡೋದು ಸರ್.
ರಘು ಅವರು ಸಪೋರ್ಟ್ ಮಾಡ್ತಿದ್ರ?
ಹಾಂ, ರಘು ಅವ್ರಿಗೆ ಗೊತ್ತೇ ಇತ್ತಿಲ್ಲ ಆ ವಿಷಯ.
ರಘು ಅವರು ಗೊತ್ತಿಲ್ಲ. ಓಕೆ.
ಸುಮ್ಮನೆ ಇಲ್ಲೋದೆಲ್ಲ ಹೇಳ್ಬಾರ್ದು. ನಾವು ಲವ್ ಮ್ಯಾಟ್ರು ಅವ್ರಿಗೆ ಗೊತ್ತಿದ್ದಿಲ್ಲ.
ಸಂಜನಾ ಅವ್ರ ಅತ್ತೆ ಮತ್ತೆ ಚಿಕ್ಕಮ್ಮ ನಿಮಗ್ ಸಪೋರ್ಟ್ ಮಾಡ್ತಾ ಇದ್ರು ಈ ಲವ್ ಸ್ಟೋರಿಗೆ.
ಸಪೋರ್ಟು ಹೌದು, ಮೇನ್ ಕಾರಣ ಸಾಕಮ್ಮನೆ.
ಆಮೇಲೆ ಏನಾಯ್ತು? ಮೇಯ್ನು ಸಾಕಮ್ಮ ಅವರು.
ಹಾಂ, ಫಸ್ಟು ಪಾತ್ರನೇ ಅವ್ರದ್ದು ಮೇನ್ ಪಾತ್ರ.
ಓಕೆ. ಇವಾಗ ಅವತ್ತು ಪ್ರಪೋಸ್ ಮಾಡಿದ್ರು, ನೀವು ಅವತ್ತು ಏನ್ ಅವ್ರಿಗೆ ಉತ್ತರ ಏನ್ ಕೊಟ್ರಿ ಸಂಜನಾ ಅವರಿಗೆ?
ಅದೇ ಕೇಳಿದೆ, ನಿಮ್ಮ ಮನೆ ಒಪ್ತಾರ ಏನು ಅಂತ. ಡೆಲ್ಲಿ ನಮ್ಮ ಮನೆ ಒಪ್ಪಲ್ಲ, ನಮ್ಮ ಅಪ್ಪ ಅಮ್ಮ ಒಪ್ತಾರೆ, ನಮ್ಮ ಚಿಕ್ಕಪ್ಪ ಒಪ್ಪಲ್ಲ ಸ್ವಾಮಿ ಅಂತ ಅಂದ್ರು.
ಹ್ಮ್
ಮತ್ತೆ ಏನು ಮಾಡ್ತೀನಿ ಅಂತ ಕೇಳಿದೆ. ಏಜ್ ಆದಮೇಲೆ ಇಬ್ರು ಒಟ್ಟಾಗಿ ಮದುವೆ ಆಗ್ಬಿಡೋಣ, ನೀನು ಕಾಲು ಕಟ್ಟಿದ್ರು ಅರೇಂಜ್ ಮ್ಯಾರೇಜ್ ನಮ್ಮನೆ ಒಪ್ಪಲ್ಲ ಅಂತ ಹೇಳಿದ್ಲು.
ಹ್ಮ್
ಪ್ರತಿಯೊಂದು ಅವಳು ಕಷ್ಟ ಸುಖ ಎಲ್ಲನೂ ಅವ್ರ ಮನೆ ಫ್ಯಾಮಿಲಿದು ಬಯೋಡಾಟಾ ಎಲ್ಲನೂ ಹೇಳ್ಕೊಡ್ಲು. ನಾನು ಅದು ಆ ಪ್ರತಿಯೊಂದು ರೆಕಾರ್ಡಿಂಗ್ ಐತೆ, ಬೇಕಾದ್ರೆ ತೋರಿಸಿ ಅಂದರೆ ತೋರಿಸ್ತೇನೆ ನಾನು.
ಹ್ಮ್
ಅವ್ನು ಲವ್ವೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾನೆ ಆ ಇಂಟರ್ವ್ಯೂದಲ್ಲಿ.
ಇವಾಗ
ನಾನು ಲವ್ ಮಾಡಿರೋದಕ್ಕೆ ಸಾಕ್ಷಿ ಫೋಟೋ ಐತೆ, ರೆಕಾರ್ಡಿಂಗ್ ಐತೆ, ನೋಡ್ತೀರಾ ಯಾರು?
ನೀವು ಸಂಜನಾ ಪ್ರಪೋಸ್ ಮಾಡ್ದಾಗ
ನಾನೊಂದು 2 days pending ಇಟ್ಟಿದೆ.
ಹ್ಮ್
ಆಮೇಲೆ ನನ್ನ ಹತ್ರ ಬರೋದು, ಕ್ಲೋಸ್ ಆಗಿದ್ಲು, ಮಾತಾಡೋದು, ಸ್ಮೈಲ್ ಮಾಡೋದು ಎಲ್ಲ ಚಿಕ್ಕಮ್ಮ ಅವ್ರ ಮನೇಲೆ.
ಹ್ಮ್ ಹ್ಮ್
ನಾನೆಲ್ಲೂ ಹೊರಗಡೆ ಸಪ್ರೇಟ್, ನಾನು ಸಿಂಗಲ್ ಆಗಿ ಎಲ್ಲೂ ಕರ್ಕೊಂಡೋಗಿಲ್ಲ ಅವಳನ್ನ. ಎಲ್ಲ ಪ್ರತಿಯೊಂದು ಅವ್ರ ಮನೆ ಫ್ಯಾಮಿಲಿ ಒಳಗಡೆನೆ ಆಗಿದ್ದು.
ಅವಾಗ ಎಲ್ರು ಸಪೋರ್ಟ್ ಇದ್ರು ಅವರು ನಿಮ್ಗೆ.
ಸಪೋರ್ಟ್ ಇತ್ತು.
ಇವಾಗ ಈ ಲವ್ ಸ್ಟೋರಿ, ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆದಾಗ ಒಂದು ವರ್ಷದ ಒಬ್ಬೊಬ್ಬರಿಗೆ 3 ತಿಂಗಳು ಚೆನ್ನಾಗಿರ್ತಾರೆ, ಒಂದೊಂದು ಲವ್ ಸ್ಟೋರಿ 6 ತಿಂಗಳು ಚೆನ್ನಾಗಿರುತ್ತೆ, ಒಂದೊಂದು ಲವ್ ಸ್ಟೋರಿ 1 ವರ್ಷ ಚೆನ್ನಾಗಿರುತ್ತೆ.
ಹಾಂ,
ನಿಮ್ ಲವ್ ಸ್ಟೋರಿ ಯಾವುದೇ ತೊಂದರೆಗಳಿಲ್ದೆ ಎಷ್ಟು ದಿನ ಹೋಯ್ತು, ಮುಂದುವರಿತು?
ಒಂದು 1 year ಹೋಯ್ತು.
1 year.
ಹಾಂ, 1 year 1.5 year ಹೋಯ್ತು. ಏನು ತೊಂದರೆ ಐತಿಲ್ಲ. ಅವಳು ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ಬಸ್ ಡ್ರೈವರ್ ಎಲ್ಲ ಫೋನ್ ಮಾಡಿಸ್ತಾಳು ನನಗೆ. ಅವ್ರ ಅಪ್ಪ ಅವ್ರ ಅಮ್ಮನ ಮೊಬೈಲಲ್ಲೆಲ್ಲ ಫೋನ್ ಮಾಡೋಳು. ನಾನು ಬೆಂಗಳೂರಿಂದ ಹೋಗ್ತಿದ್ದೆ ಕಾಲೇಜ್ ಹತ್ರ, ಮೀಟ್ ಆಗ್ತಿದ್ದೆ. ಆವಾಗ ಒಂದು ಸ್ವಲ್ಪ ದಿನ ಆದಮೇಲೆ ನಾನು ಬೈಕಲ್ಲಿ ಹೋಗಿದ್ದೆ, ಬುಲೆಟಲ್ಲಿ ಬೈಕಲ್ಲಿ ಹೋದಾಗ ಸಂಜನಾ ಅವರ ಅಣ್ಣನ ಫ್ರೆಂಡ್ ಒಬ್ಬ ಇದ್ದ.
ಇದ್ದಾಗ ಫೋಟೋ ಹೊಡೆದು ನನ್ಗೆ ಕಳ್ಸ್ಬಿಟ್ಟಿದ್ದ. ಇವಳು ಸಂಜನಾ ಏನಂದ್ಲು ಅಲ್ಲಿ, ದಿಲಿ ನಮ್ಮ ಅಣ್ಣನ ಫ್ರೆಂಡ್ ಅವನು ಫೋಟೋ ಹೊಡಿತಾ ಇದ್ದಾನೆ, ಹೋಗಿ ನೋಡ್ ದಿಲಿ ಅಂತ ಅಂದ. ಹಂಗೆ ಆ ಹುಡುಗ ಫೋಟೋ ತೆಗ್ದು ಹುಡುಗಿ ಅಣ್ಣನ್ ಕಳ್ಸ್ಬಿಟ್ಟ, ನಿಮ್ ಸಂಜನನ್ ಯಾರೋ ಲವ್ ಮಾಡ್ತಾವಳೆ ನೋಡು ಅಂತ ಹೇಳ್ದಂಗೆ ಅವರ ಹುಡುಗಿ ಅಣ್ಣಗೆ.
ಅಂದ್ರೆ ನಿಮ್ಮ ಲವ್ ಸ್ಟೋರಿನಲ್ಲಿ ಮೊದಲನೇ ಬಿರುಕು ಇದು.
ಹಾ, ಇದು
ಫೋಟೋ, ಅವ್ರ ಅಣ್ಣ ಫೋಟೋ ಹೊಡೆದು, ಅವ್ರ ಅಣ್ಣನ ಫ್ರೆಂಡ್ ಫೋಟೋ ಹೊಡೆದು ಅವ್ರ ಅಣ್ಣನ್ ಕಳ್ಸಿದ್ದು.
ಅವ್ರ ಅಣ್ಣ ಅಲ್ಲ, ಕಳ್ಸಿದ್ದು. ಅವಾಗ ಹಿಂಗ್ ಮೀಟ್ ಆಗಿ ಬರ್ತಾವನೆ ಅಂತ ಗೊತ್ತಾಗಿದ್ದು. ಅವಾಗ ಗೊತ್ತಾದಾಗ ಒಂದ್ ಸ್ವಲ್ಪ ಅವ್ರ ಚಿಕ್ಕಪ್ಪನ್ಗೆಲ್ಲ ಮನೇಲೆ ಪಾತ್ರ ಸ್ವಾಮಿ ಅನ್ನೋ ಅಂದೆ, ಅವನೇ ಬಂದು ಎಲ್ಲ ಗಲಾಟೆನೂ ಮಾಡ್ದ ಅಲ್ಲಿ ಪ್ರಿಯಾಬಣದಲ್ಲಿ. ನಾನು ಆ ಬಸ್
ಅಂದ್ರೆ ಸ್ವಾಮಿ ಅವ್ರದ್ದು ಮೊದಲನೇ ಎಂಟ್ರಿ ಇದು, ಇದೇ ಮೊದಲನೇ ಎಂಟ್ರಿ ನಿಮ್ಮ ಲವ್ ಸ್ಟೋರಿನಲ್ಲಿ.
ಹಾ ಮತ್ ಹೌದು, ನಮ್ಮ ಲವ್ ಸ್ಟೋರಿ ಸ್ಟಾರ್ಟಿಂಗ್.
ಓಕೆ.
ಮಾರನೇ ಬೆಳಿಗ್ಗೆಗೆ ಏನಂದ್ಲು, ಬೈಕಲ್ಲಿ ಬರ್ಬೇಡ ಕಾರಲ್ಲಿ ಬಾ ದಿಲಿ ಅಂದ್ಲು. ಕಾರ್ ತಗೊಂಡು ಹೋಗಿದೆ. ಕಾರ್ ತಗೊಂಡು ಹೋದಾಗ ಅಷ್ಟೊತ್ತಿಗೆ ಇವರು ಹುಡುಗಿ ಅಣ್ಣ ಬಂದು ಕಾಲೇಜ್ ಹತ್ರ ನಿಂತಿದ್ದ, ಕಾರ್ತಿಕ್ ಅಂತ. ಆ ಬಂದಾಗ ಅವ್ರ ಏನೋ ಅಂತ ಅಂದೆ, ಇಲ್ಲಿ ಬೇಡ ಕಾಲೇಜ್ ಹತ್ರ ಮಾತಾಡೋದು, ಹೊರಗಡೆ ಹೋಗಿ ಮಾತಾಡೋಣ ಬಾ ಮೇನ್ ರೋಡ್ಗೆ ಅಂತ ಅಂತ. ಅವನ ಜೊತೆನೆ ಪೆಟ್ರೋಲ್ ಪಂಪ್ ಹತ್ರ ಹೋದ, ಪೆಟ್ರೋಲ್ನು ಹಾಕ್ಸ್ಕೊಂಡ. ಅಷ್ಟೊತ್ತಿಗೆ ಇವನ್ ಏನ್ ಮಾಡಿದಾನೆ ಕಾರ್ತಿಕ್ ಅನ್ನೋನು, ಅವ್ರ ಚಿಕ್ಕಪ್ಪ ಫೋನ್ ಮಾಡ್ಬಿಟ್ಟಿದ್ದಾನೆ, ದಿಲೀಪ ಬಂದವನೇ ಕಾರ್ ತಗೊಂಡು ಸಂಜನನ್ನ ಮೀಟ್ ಮಾಡಕ್ಕೆ ಲವ್ ಮಾಡ್ತಾ ಇದ್ದಾನೆ ಅಂತ. ಆಗ ಅವ್ರ ಸ್ವಾಮಿ ಹಬ್ಬ ಬಂದ ಬೈಕ್ ತಗೊಂಡು, ಒಂದ್ ನಾಲ್ಕೈದು ಜನ ಹುಡುಗರೆಲ್ಲ, ಒಂದ್ ನಾಲ್ಕೈದು, ಹೌದು, ನಾಲ್ಕೈದು ಜನ ಕರ್ಕೊ ಬಂದು ಗಲಾಟೆನೂ ಮಾಡಿದ್ರು.
ಮೊದಲನೇ ಭೇಟಿ ನಿಮ್ಗೂ ಅವನಿಗೂ ಮುಖಾಮುಖಿ ಆಗ್ತಿದ್ದೀರಾ.
ಯಾಕೆ ಹಂಗೆ ಹಿಂಗೆ ಫೋನ್ ಎಲ್ಲಾನು ಕಿತ್ತರು. ಫೋನ್ ಎಲ್ಲ ಕಿತ್ತು ಫೋಟೋ ಡಿಲೀಟ್ ಮಾಡೋದು. ಯಾಕೆ ಡಿಲೀಟ್ ಮಾಡ್ಬೇಕು ಸಾರ್, ಪ್ರೀತಿ ಮಾಡಿರೋದು. ಹಾ, ನಿನ್ ಫ್ಯಾಮಿಲಿನೇ ಮಾಡಿದ್ದಾರೆ ಅಲ್ವಾ ಸ್ವಾಮಿ? ಆ ಸಾಕಮ್ಮ ಯಾರಾಗಬೇಕು, ಸ್ವಂತ ನಿನ್ಗೆ ಅಕ್ಕ ಆಗ್ಬೇಕು. ನಿನ್ ಫ್ಯಾಮಿಲಿ ಲವ್ ಮಾಡ್ಸಿರೋದು. ನಾನಾಗ ನಿನ್ನ ಅಣ್ಣನ ಮಗಳು ಲವ್ ಮಾಡಕ್ ಬಂದಿಲ್ಲ ಕಣ, ಓಪನ್ ಆಗಿ ಹೇಳ್ತೀನಿ ಕೇಳು
ಎಲ್ರೂ ಸಪೋರ್ಟ್ ಮಾಡಿದ್ರು ನಿಮ್ಮ ಲವ್.
ಸರ್. ಅವ್ರ ಮನೆ ಫ್ಯಾಮಿಲಿ ಸಪೋರ್ಟ್ ಮಾಡಿರೋದಕ್ಕಲ್ವಾ ನಾನು ಅಷ್ಟೊಂದು ಮೂವ್ ಅಪ್ ಆಗ ಕಾರಣ, ಅವಳಿಗೂ ಅಷ್ಟೊಂದು ಆಸೆ ಇದ್ದಿದ್ದು.
ಆಯ್ತು, ಇವಾಗ ಮುಖಾಮುಖಿ ಆದ್ರೆ ನೀವು ಸ್ವಾಮಿಯವರು ಅವತ್ತೇನು ಹೊಡೆದಾಟ ಮಾಡ್ಕೊಂಡ್ರ?
ಹಾ ಹಾ ಇದು ಸರ್, ಮೊಬೈಲ್ ಎಲ್ಲ ಕಿತ್ತಿ ಫೋಟೋ ಎಲ್ಲ ಡಿಲೀಟ್ ಮಾಡ್ಸಿದ್ರು. ಆಮೇಲೆ ಗಲಾಟೆನೂ ಹೊಡೆದ್ರು. ನಾನು ಒಂದೆರಡು ಎರಡು ಏನೋ ಹೊಡೆದ್ರು ಕೆಪಾಲಕ್ಕೆಲ್ಲ. ಆಮೇಲೆ ಅವನು ಕಾರ್ತಿಕ್ ಹುಡುಗರೆಲ್ಲ ಕರ್ದಿ ಗಲಾಟೆನೂ ಮಾಡಿದ್ರು. ಏನ್ ಇರೋದೇ ಹೇಳ್ತಾ ಇರೋದು, ಇಲ್ದೋದೇನು ಹೇಳಿಲ್ಲ. ಅವನಂಗೆ ಮಚ್ಚು ಲಾಂಗು ದೊಣ್ಣೆ ತಗೊಂಡು ಕಾರೊಳಗಿದ್ದು ಅಂತ. ಮಚ್ಚು ಲಾಂಗು ಕಾರಲ್ಲಿ ಇದ್ದಿದ್ರೆ ಇವನು ಸ್ಟೇಷನ್ ಹತ್ರ ಹ್ಯಾಂಡ್ ಓವರ್ ಮಾಡ್ಬೋದಾಗಿತ್ತಲ್ವಾ ಸರ್?
ನಾನು ಅವ್ರ ಇಂಟರ್ವ್ಯೂ ನೋಡಿದೆ ಸ್ವಾಮಿ ಅವ್ರದ್ದು.
ಹಾ ಹಾ
ಅವ್ರು ಹೇಳ್ತಾರೆ ಈ ತರ ನಿಮ್ಮನ್ನ ಕರೆಸಿದಾಗ ಅವ್ರ ಅಣ್ಣ ಫೋಟೋ ಹೊಡೆದು ಕಳಿಸಿ ನಿಮ್ಮನ್ನ ಅಲ್ಲಿ ಹಿಡಿಯಕ್ ಬಂದಾಗ ಅವರು ನಿಮ್ಗೆ ಏನೋ ಊರ್ ಪಂಚಾಯತಿಲಿ ಕೂರಿಸಿ ಬುದ್ಧಿವಾದ ಹೇಳಿ ಕಾರೆಲ್ಲ ಕಿತ್ಕೊಂಡಿದ್ರಂತೆ, ಕೊಟ್ಟು ಕಳ್ಸಿದ್ರಂತೆ.
ಸರ್, ಕಾರ್ ಏನ್ ಕಿತ್ತಾಕ ಹೇಳಿದ್ದಿಲ್ಲ ಸರ್.
ಇದೆಲ್ಲ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅದೇನಕ್ಕೆ ನಾನು ಬಿಟ್ಬಿಟ್ಟು ಬಂದಿದ್ದೆ.
ನಡೆದಿದ್ದೇನು?
ಅವನು ಹುಡುಗರೆಲ್ಲ ಕರ್ಸ್ಕೊಂಡ. ಅವತ್ತು ನನ್ನ ಹೊಡಿಬೇಕು ಅಂತ ಪ್ಲಾನಿಂಗ್ ಮಾಡಿದ್ರು, ಸಾಯಿಸ್ಬೇಕು ಅಂತ. ಆವಾಗ ನಾನೇನ್ ಮಾಡಿದೆ, ಭಯ ಬಿದ್ದು ನಾನು ಒಬ್ಬನೇ ಸಿಂಗಲ್ ಆಗಿದ್ದಿದ್ದು. ಗೇಟ್ ಹತ್ರ ಹೋಗಿದ್ದೆ, ಬಂದು ಕಾರ್ ಬಿಡ್ಬಿಟ್ಟು ನಾನು ಬಂದ್ಬಿಟ್ಟೆ.
ಆ ಹುಡುಗಿ ಸಂಜನಾ ಅನ್ನೋದು ಫೆಬ್ರವರಿ 14, 2023ಯಲ್ಲಿ ಬಾ ದಿಲಿ ಹೋಗೋಣ ಮದುವೆ ಆಗೋಣ ಅಂತ ಫೋನ್ ಮಾಡಿ ಹೇಳಿದ್ದು ನನಗೆ. ಫೋನ್ ಮಾಡಿ ಹೇಳಿದಾಗ
ಇದಾದ್ಮೇಲೆ, ಈ ಜಗಳಗಳಾದ್ಮೇಲೆ ಸಂಜನಾ ಅವರು ನಿಮ್ಗೆ ಕಾಲ್ ಮಾಡಿ ಹೇಳ್ತಾರೆ, ಬಾ ಮದ್ವೆ ಆಗ್ಬಿಡೋಣ.
ಮದುವೆ ಆಗೋಣ ಹೋಗಿ ಅಂತ ಹೇಳ್ದೆ. ಆಗ ಪ್ರತಿಯೊಂದು ನಾನೆಲ್ಲ ಪರ್ಚೇಸ್ ಮಾಡಿದೆ. ಒಡವೆಗಳು, ತಾಲಿ, ಓಲೆ, ಪ್ರತಿಯೊಂದು ಬಟ್ಟೆ ಗಿಟ್ಟೆ ಎಲ್ಲಾನು ಪರ್ಚೇಸ್ ಮಾಡಿ ಹಾಕಿದೆ.
ಒಂದ್ ಸಂಸಾರಕ್ಕೆ ಬೇಕಾಗಿರೋ ಸಾಮಾನ್ಗಳನ್ನೆಲ್ಲ ತಗೊಂಡಿದ್ರಿ, ತಗೊಂಡ್ ರೆಡಿ ಇದ್ರಿ.
ಒಂದು ಹುಡುಗಿಗೆ ಏನ್ ಬೇಕು ಅದೆಲ್ಲಾನು ತಗೊಂಡಿದೆ. ರೆಡಿ ಇದ್ದು.
ಅದಾದ್ಮೇಲೆ ಏನಾಯ್ತು ನಿಮ್ ಲವ್ ಸ್ಟೋರಿ?
ಅದೇನ್ಮೇಲೆ ಫೆಬ್ರವರಿ 14 ಒಂದು ಕಾಲೇಜ್ ಫಂಕ್ಷನ್ ಇತ್ತು ಸ್ಕೂಲ್ಲೇ.
ಹ್ಮ್
ಆವಾಗ ಬಾ ಅಂತ ಅಂದಾಗ ನಾನು ಹೋದೆ. ಫ್ರೆಂಡ್ಗಳು ಹೋಗಿದ್ದು, ಫ್ರೆಂಡ್ಗಳು ಸಪೋರ್ಟ್ ಮಾಡ್ದಾನೆ ಏನು ಸರ್ ಬಂದಿದ್ರು ಅವರು, ಮಾತಾಡಿದ್ರು, ಬಾ ಬರ್ತೀನಿ ಅಂತ ಅಂದ್ರು.
ಹ್ಮ್
ಈಗ ಆಗ ಇವಳು ಆಚೆ ಬರೋ ಟೈಮಲ್ಲಿ ಪ್ರಿನ್ಸಿಪಲು ಅವ್ರ ಊರವನೊಬ್ಬ, ಆವಾಗ ನಿಂಗೆ ಸಂಜನಾ ಹೋಗ್ತಾವನೆ, ಯಾರೋ ಬಂದವ್ರೆ ದಿಲೀಪ್ ಕರ್ಕೊಂಡು ಹೋಗಕ್ಕೆ ಅಂತ ಅಂದಾಗ ಸ್ವಾಮಿಗೆ ಫೋನ್ ಮಾಡ ಹೇಳ್ದಂಗೆ.
ಹ್ಮ್ ಹ್ಮ್
ಆವಾಗ ಸ್ವಾಮಿ ಅವತ್ತು ಬರ್ನಿಲ್ಲ ಪ್ರಿಯ ಬಣ್ಣಕ್ಕೆ,
ನೀವು ಅದೇ ಕರ್ಕೊಂಡು ಹೋಗೋ ದಿನ, ಕರ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ ಬಂದಿರೋ ದಿನ
ಒಬ್ಬ ಬರ್ನಿಲ್ಲ. ಆವಾಗ ಏನ್ ಮಾಡ್ದ ಈ ಪ್ರಿನ್ಸಿಪಲ್ ಇಬ್ರು BJS college ಪ್ರಿನ್ಸಿಪಲ್ನ ಇಬ್ರು ಬೈಕಲ್ಲಿ ಅವಳನ್ನ ಕರ್ಕೊಂಬಂದ್ರು ಮನೆಗೆ.
ಆ ಸ್ಟೋರಿ ಓಕೆ. ಆ ಇಂಟರ್ವ್ಯೂ ನಲ್ಲಿ ನೋಡಿದೆ, ಸ್ವಾಮಿಯವ್ರು ಹೇಳ್ತಾರೆ ನೀವು ಆ ದಿನ ಕಿಡ್ನಾಪ್ ಮಾಡಕ್ ಬಂದಿದ್ರಿ, ಮಚ್ಚು ಲಾಂಗ್ಗಳೆಲ್ಲ ಇಟ್ಕೊಂಡ್ ಬಂದಿದ್ರು, ಪ್ರಿನ್ಸಿಪಲ್ ನನಗೆ ಕಾಲ್ ಮಾಡಿ ಹೇಳಿದ್ರು.
ಹಾ ಸರ್, ಕಿಡ್ನಾಪ್ ಸರ್ ಅಲ್ಲ ಒಂದ್ ನಿಮಿಷ ಸರ್, ಕಿಡ್ನಾಪ್ ಮಾಡವ್ರೆ ಅಂತಂದ್ರೆ ಅವಳು ಫೋಟೋ ತಗ್ಸ್ಕೊಂಡಿರೋದಿಲ್ವಾ, ಅವಳು ಮಾತಾಡಿರೋದಿಲ್ವಾ, ಅದೆಲ್ಲ ಫೇಕ್ ಆಗುತ್ತಾ?
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇಳಿ ನೀವೇ ಸರ್. ಪ್ರೀತಿ ಮಾಡೋ ಹುಡುಗಿನ ಯಾವತ್ತೂ ಕಿಡ್ನಾಪ್ ಮಾಡಕ್ ಹೋಗಲ್ಲ, ಪ್ರೀತಿಯಿಂದ ಪಡ್ಕೊಳ್ತಾರೆ. ಈಗ ನಾ ಕಿಡ್ನಾಪ್ ಮಾಡೋದಾಗಿದ್ರೆ ನಾನು ಒಡವೆ ಬಟ್ಟೆಗಳೆಲ್ಲ ತಗೋಬೇಕಾಯ್ತು. ಅವಳಿಂದ ನನ್ಗೆ ಏನು ಆಸೆ ಪಟ್ಟವನಲ್ಲ, ಅವ್ರೇನು ಕೋಟಿಗೆ ಅವ್ರೇನಂಗೂ ಇಲ್ಲ. ನಾನು ಅವ್ರ ಮನೆ ಆಸ್ತಿ ನೋಡಿ ದುಡ್ಡು ನೋಡಿ ನಾನು ಇಷ್ಟಪಟ್ಟಿಲ್ಲ ಅವಳನ್ನ ಸರ್. ಏನು ಅಂದ್ರೆ ಏನೂ ಇಲ್ಲ ನಮ್ಮ ಅತ್ತೆ ಮಾವನ ಹತ್ರ ಅಷ್ಟೊಂದು ಎದುರಿಸ್ಕೊಂಡು ಈ ಸ್ವಾಮಿ ಅಂತವನು ಇದ್ದಾನೆ.
ಹ್ಮ್.
ಅವರು ಒಂದು ಒಂದು ಬಟ್ಟೆ ತಗೊಳ್ಬೇಕು ಅಂದ್ರೆ ಸ್ವಾಮಿನೇ ದುಡ್ಡು ಕೊಡ್ಬೇಕು, ಆ ರೀತಿ ಆ ಪೊಸಿಷನ್ ಇಟ್ಕೊಂಡಿದ್ದಾರೆ ನಮ್ಮ ಅತ್ತೆ ನಮ್ಮ ಮಾವನ.